ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ವಾರ್ಡ್ ನಂಬರ್ 23ರ ಚಿದ್ರಿಯ ಶ್ರೀ ಬುತ್ತಿ ಬಸವಣ್ಣ ದೇವಾಲಯದ 25ನೇ ಜಾತ್ರಾ ಮಹೋತ್ಸವ, ರಜತ ಮಹೋತ್ಸವ ನಡೆಯಿತು. ಕಾರ್ಯಕ್ರಮ ಏಪ್ರಿಲ್ 27ರಿಂದ ಮೇ 2ರವರೆಗೆ ನಡೆಯಲಿದೆ. ಏಪ್ರಿಲ್ 27, 28ರಂದು ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳು, ಪ್ರವಚನ, ಕೀರ್ತನೆ, ಭಜನೆ ಕಾರ್ಯಕ್ರಮಗಳು ನಡೆದವು. 30ರಂದು ಬಸವ ಜಯಂತಿ, ಬಸವಣ್ಣನವರ ತೊಟ್ಟಿಲು ಕಾರ್ಯಕ್ರಮ, ಕಾಶಿ ಜಗದ್ಗುರುಗಳಿಂದ ವಿಶೇಷ ಕಾರ್ಯಕ್ರಮಗಳು, ಪ್ರವಚನಗಳು ನಡೆದವು. ಕಾರ್ಯಕ್ರಮ ಮಂದಿರದ ಟ್ರಸ್ಟ್ ಅಧ್ಯಕ್ಷ ರಮೇಶ್ ಮಾಶೆಟ್ಟಿ, ಸಂಗಶೆಟ್ಟಿ ಬಿರಾದರ್, ಸಂದೀಪ ಮಾಶೆಟ್ಟಿ, ತುಕಾರಾಮ್ ಕರಾಟೆ ಬೊಮ್ಮ ಸೇರಿದಂತೆ ಅನೇಕರು ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದರು. ಬಸವಲಿಂಗ ಅವಧೂತರು ಪ್ರವಚನ ಕಾರ್ಯಕ್ರಮ ನಡೆಸಿಕೊಟ್ಟರು. ವಿಶೇಷವಾಗಿರ್ತಕ್ಕಂತಹ ರಥೋತ್ಸವ ಇದೇ ಮೇ 1ರಂದು ರಾತ್ರಿ 9 ಗಂಟೆಗೆ ನಡೆಯಲಿದೆ. ಬೀದರ ನಗರ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ಅನೇಕ ಕಡೆಗಳಿಂದ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಲೇಟ್ ಇಲ್ಲ, ಬರಬರದ ನಡ್ರಿ.
ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಪೂರ್ಣದೇವಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ ಭವಮಂಗಲಾಂಗಾಯ ಶಿವಲಿಂಗಚೂಡಾಯ ಕವಿತುಂಗದೇವಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿತಾಶೀನದೇಶಾಯ ಮಂಗಲಂ ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ ಶ್ರೀಸಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಓಂ ವಾಗರ್ತಾಯಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾ ತ್ರಯೋ ಸಂಸ್ಮರಣಾ ಪುಂಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ. ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಹರ. ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ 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 1008 ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಕಾಶಿ ವಿಶಾಲಾಕ್ಷಿ ಗಂಗಾನ್ನಪೂರ್ಣೇಶ್ವರಿ ಸಮೇತ ವಿಶ್ವನಾಥ ಭಗವಾನ್ ಕಿ ಜೈ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ವಂದೇ ಪಂಚಾಚಾರ್ಯಾನ್, ವಂದೇ ಪಂಚಾಚಾರ್ಯಾನ್. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಹರ.
ಮೇ 1ರಂದು ನಸುಕಿನಲ್ಲಿ ಚಿದ್ರಿಯ ಶ್ರೀ ಹನುಮಾನ ಮಂದಿರದಿಂದ 12ನೇ ಶತಮಾನದ ಮೇದಾರ ಕೇತಯ್ಯ ಸಮಾಧಿಯಿಂದ ಹೊರಟಿರುವ ಶ್ರೀ ಬುತ್ತಿ ಬಸವಣ್ಣ 25ನೇ ವರ್ಷದ ಜಾತ್ರಾ ಮಹೋತ್ಸವ, ರಜತ ಜಾತ್ರಾ ಮಹೋತ್ಸವದ ಪಲ್ಲಕ್ಕಿ ಮೆರವಣಿಗೆ ಕುಂಭ ಮೆರವಣಿಗೆಯೊಂದಿಗೆ ಗ್ರಾಮದ ಚಿದ್ರಿಯ ಸಾವಿರಾರು ಮಹಿಳೆಯರು, ಯುವಕರು, ಪುರುಷರು ಎಲ್ಲರೂ ಈ ಭವ್ಯವಾಗಿರ್ತಕ್ಕಂತಹ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಚಿದ್ರಿಯಿಂದ ಮುಖ್ಯ ರಸ್ತೆಯ ಮೂಲಕ ಬುತ್ತಿ ಬಸವಣ್ಣ ಮಂದಿರದವರೆಗೆ ತಲುಪಿತು. ಪಲ್ಲಕ್ಕಿ ಉತ್ಸವದ ನಂತರ ಅಗ್ನಿ ಪ್ರವೇಶ ಕಾರ್ಯಕ್ರಮ ನಡೆಯಿತು. ಚಿದ್ರಿಯ ಗ್ರಾಮಸ್ಥರು, ಭಕ್ತಾದಿಗಳು, ಆಂಧ್ರ, ಕರ್ನಾಟಕ, ತೆಲಂಗಾಣದ ಅನೇಕ ಭಕ್ತಾದಿಗಳು, ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ಕೊಪ್ಪಳ ಸೇರಿದಂತೆ ಅನೇಕ ಜಿಲ್ಲೆಗಳ ಭಕ್ತರು ಆಗಮಿಸಿ ಅಗ್ನಿ ಪ್ರವೇಶ ಮಾಡಿದರು. ಶ್ರೀ ಬುತ್ತಿ ಬಸವಣ್ಣ ಮಂದಿರದಲ್ಲಿ ಶ್ರೀ ಬುತ್ತಿ ಬಸವಣ್ಣ ದೇವರ ದರ್ಶನ ಮಾಡಿದರು. ಮಂದಿರದ ಟ್ರಸ್ಟ್ ವತಿಯಿಂದ ಭಕ್ತಾದಿಗಳಿಗೆ ಉಚಿತವಾದಂಥ ಪ್ರಸಾದ ವಿತರಣೆ ಕಾರ್ಯಕ್ರಮದಲ್ಲಿ ಲಡ್ಡು, ಕುಟ್ಟಿದ ಗೋಧಿಯ ಹುಗ್ಗಿ, ಅನ್ನ, ಸಾಂಬಾರ್, ವ್ಯವಸ್ಥಿತವಾದಂತಹ ಪ್ರಸಾದ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಶ್ರೀ ಬುತ್ತಿ ಬಸವಣ್ಣ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷ ರಮೇಶ್ ಮಾಶೆಟ್ಟಿ, ಪದಾಧಿಕಾರಿಗಳಾದಂಥ ಸಂಗಶೆಟ್ಟಿ ಸಿದ್ದೇಶ್ವರ ಬಿರಾದರ್, ಸಂದೀಪ್ ಮಾಶೆಟ್ಟಿ, ಬೊಮ್ಮ ತುಕಾರಾಮ್ ಕರಾಟೆ, ವೀರಶೆಟ್ಟಿ ರಾಜ್ಕುಮಾರ್, ಶಿವಶರಣಪ್ಪ ಪಾಟೀಲ್, ಅಮೃತಪ್ಪ, ಸೋಮಶೇಖರ್, ರಾಜಶೇಖರ್ ಬಿರಾದರ್ ಚಿದ್ರಿ ಅವರುಗಳು, ಬೀದರ್ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸೋಮಶೇಖರ್ ಗುರಪ್ಪ ಬಿರಾದರ್ ಚಿದ್ರಿ, ಬೆಂಗಳೂರಿನ RTO ಕಚೇರಿಯ ರಾಜಶೇಖರ್ ಗುರಪ್ಪ ಬಿರಾದರ್ ಚಿದ್ರಿ, ರಾಜ್ಕುಮಾರ್ ಬಿರಾದರ್ ಚಿದ್ರಿ, ಜಗದೀಶ್ ಚಿದ್ರಿ, ಶರಣಪ್ಪ, ವಿಜಯಕುಮಾರ್, ರಾಮ್ ಶೆಟ್ಟಿ, ಮಾಣಿಕಪ್ಪ, ಮಾರುತಿ, ನಾಗಶೆಟ್ಟಿ, ರಾಜ್ಕುಮಾರ್, ಚಂದ್ರಶೇಖರ್, ಚಂದ್ರಕಾಂತ್ ಹುಮನಾಬಾದೆ ಅವರು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾಪ್ರಸಾದ ವಿತರಣೆಯಲ್ಲಿ ಸೇವೆ ಸಲ್ಲಿಸಿದರು. ಬೀದರ್ನ ಸುತ್ತಮುತ್ತಲಿನ ಗ್ರಾಮಸ್ಥರು, ಬೀದರ್ ನಗರದ ಅನೇಕ ಬಡಾವಣೆಗಳಿಂದ, ಅನೇಕ ಕಾಲೋನಿಗಳಿಂದ ಬಡಾವಣೆಗಳ ಭಕ್ತರು, ನಾಗರಿಕರು ಆಗಮಿಸಿ ಶ್ರೀ ಬುತ್ತಿಬಸವಣ್ಣ ಜಾತ್ರಾ ಮಹೋತ್ಸವದಲ್ಲಿ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಪುನೀತರಾದರು. ಪ್ರತಿ ವರ್ಷವೂ ವಿಶೇಷವಾದಂತಹ ಸಂಗೀತ ಕಾರ್ಯಕ್ರಮ, ಡೊಳ್ಳು ಕುಣಿತ, ನರ್ತನೆ, ಕೀರ್ತನೆ, ಭಜನೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೋಲಾಟಗಳು, ಭಜನೆ ಕಾರ್ಯಕ್ರಮ, ತತ್ವಪದ ಗಾಯನ ಕಾರ್ಯಕ್ರಮ, ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ, ಹೀಗೆ ಅನೇಕ ವಿಧ ವಿಧ ಕಾರ್ಯಕ್ರಮಗಳು ಶ್ರೀ ಬುತ್ತಿ ಬಸವಣ್ಣ ದೇವಾಲಯ ಟ್ರಸ್ಟ್ ಚಿದ್ರಿ ವತಿಯಿಂದ ಮಾಡಲಾಯಿತು. ಪ್ರತಿ ಸಲವೂ ವಿಶೇಷವಾದಂತಹ ವ್ಯವಸ್ಥಿತ ಅಚ್ಚುಕಟ್ಟಾದಂತಹ ನಿರ್ವಹಣೆ ಸಮಿತಿ ಏರ್ಪಡಿಸುತ್ತದೆ. ಹೀಗಾಗಿ ತನ್ನದೇ ಆದ ವಿಶಿಷ್ಟ ವೈಶಿಷ್ಟ್ಯ ಹೊಂದಿದೆ. 12ನೇ ಶತಮಾನದಲ್ಲಿ ಶಿವಶರಣ ಮೇದಾರ ಕೇತಯ್ಯ ಈ ಬುತ್ತಿ ಬಸವಣ್ಣ ಮಂದಿರಕ್ಕೆ ಆಗಮಿಸಿ ಬುತ್ತಿ ಭೋಜನ ಮಾಡಿ ಈ ಪುಷ್ಕರ, ಈ ಗುಂಡದಲ್ಲಿನ ಅಮೃತ ಜಲಾಮೃತ ಕುಡಿದು ಬಸವ ಕಲ್ಯಾಣಕ್ಕೆ ಪಾದಯಾತ್ರೆ ಮೂಲಕ ಹೋಗಿ ಬುಟ್ಟಿ, ಮರ, ಇತರೆ ಸಾಮಗ್ರಿಗಳನ್ನು ಮಾರಾಟ ಮಾಡಿ ಅನುಭವ ಮಂಟಪಕ್ಕೆ ಹೋಗಿ ವಾಪಸ್ ಮರಳಿ ಚಿದ್ರಿಗೆ ಬರುತ್ತಿದೆ ಎಂಬುದು ಪ್ರತೀತಿ. ಹೀಗಾಗಿ ಚಿದ್ರಿಯಲ್ಲಿಯೇ ಕೇದಾರ ಮೇತಯ್ಯ ಸಮಾಧಿ ಇದೆ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.